ಮೈಸೂರು ಅಂದ್ರೆ ಮೊದಲಿಗೆ ಕಣ್ಮುಂದೆ ಬರೋದೇ ರಾಜರ ಅರಮನೆ. ಆದ್ರೆ ಇದನ್ನ ಹೊರತುಪಡಿಸಿ ನೋಡ್ಬೇಕಾದ ಸ್ಥಳಗಳು ತುಂಬಾ ಇವೆ. ಹೀಗಾಗಿ ಮೈಸೂರಿನಲ್ಲಿ ಪ್ರವಾಸಿಗರಿಗೆ ಮತ್ತಷ್ಟು ಸ್ಥಳಗಳ ಮಾಹಿತಿ ಕೊಡೋಕೆ ಪ್ರವಾಸೋದ್ಯಮ ಇಲಾಖೆ ಮುಂದಾಗಿದೆ. ಈ ನಿಟ್ಟಿನಲ್ಲಿ ಹೊಸ ತಂತ್ರವನ್ನ ಹೂಡಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಿಸಲು ಪ್ಲಾನ್ ಮಾಡಿದೆ. ಅದೇನು ಅಂತೀರಾ? ಈ ಸ್ಟೋರಿ ನೋಡಿ.
ಚನ್ನಕೇಶವ ದೇಗುಲ ಪ್ರಚಾರಕ್ಕೆ bloggers ಬಳಕೆ. ಕಳೆದ ವರ್ಷ ಯುನೆಸ್ಕೋ ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರ್ಪಡೆಯಾಗಿರುವ ಜಿಲ್ಲೆಯ ತಿ ನರಸೀಪುರ ತಾಲೂಕಿನ ಸೋಮನಾಥಪುರದ ಚನ್ನಕೇಶವ ದೇಗುಲದ ವಿಶೇಷತೆಗಳನ್ನ ಪ್ರಚಾರ ಮಾಡಲು ಸಾಮಾಜಿಕ ಮಾಧ್ಯಮ ಬಳಸಿಕೊಳ್ಳಲು ಪ್ರವಾಸೋದ್ಯಮ ಇಲಾಖೆ ಯೋಜಿಸಿದೆ. ಮೈಸೂರೆಂದರೆ ಅರಮನೆ, ಮೃಗಾಲಯ, ಕಾರಂಜಿಕೆರೆ ಎನ್ನುವುದಷ್ಟೇ ಪ್ರವಾಸಿಗರು ಭಾವಿಸುತ್ತಿದ್ದಾರೆ. ಸೋಮನಾಥಪುರದಂತಹ ತಾಣಗಳನ್ನ ಜನರಿಗೆ ಪರಿಚಯಿಸಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಿಸಲು ಇಲಾಖೆ ಹೊಸ ತಂತ್ರ ಹೂಡಿದೆ. ಇನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಾಕಲಾಗುವ ಆಸಕ್ತಿಕರ ಹಾಗೂ ವಿಶೇಷ ರೀಲ್ಸ್ಗಳು, ಕಿರು ವಿಡಿಯೋ ಮೊದಲಾದವುಗಳನ್ನ ವೀಕ್ಷಿಸುವವರ ಸಂಖ್ಯೆ ಜಾಸ್ತಿಯಾಗ್ತಿದೆ. ಇದನ್ನ ಬಳಸಿಕೊಂಡು ಹೆಚ್ಚಿನ ಫಾಲೋವರ್ಗಳನ್ನ ಹೊಂದಿರುವ ಬ್ಲಾಗರ್ಗಳಿಂದ ವಿಡಿಯೋಗಳನ್ನ ಸಿದ್ಧಪಡಿಸಿ ಹಂಚಿಕೊಳ್ಳಲು ತಿಳಿಸೋದಕ್ಕಾಗಿ bloggers ಮೀಟ್ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ. ಪ್ರವಾಸಿ ಸ್ಥಳಗಳ ಪ್ರಚಾರಕ್ಕೆ ಇಲಾಖೆಯಿಂದಲೇ ವ್ಯವಸ್ಥೆ. ವಿಡಿಯೋಗಳು ಬಹಳ ತುಂಬಾ ಆಕರ್ಷಕವಾಗಿರಬೇಕು, ಅದರಿಂದ ಉತ್ತಮ ಪ್ರತಿಕ್ರಿಯೆ ಬರುವಂತಾಗಬೇಕು ಎನ್ನುವುದು ನಮ್ಮ ಆಶಯವಾಗಿದೆ. ಲಕ್ಷಾಂತರ ಮಂದಿ ಫಾಲೋವರ್ಗಳನ್ನ ಹೊಂದಿರುವ ಬ್ಲಾಗರ್ಗಳು ರಾಜ್ಯದಲ್ಲೂ ಇದ್ದಾರೆ. ಅವರಲ್ಲಿ 30ರಿಂದ 35ಕ್ಕೂ ಹೆಚ್ಚು ಮಂದಿಯನ್ನ ಸೋಮನಾಥಪುರದ ಚನ್ನಕೇಶವ ದೇಗುಲದ ಬಗ್ಗೆ ಪ್ರಚಾರ ಮಾಡಲು ಕೋರಲಾಗ್ತಿದೆ. ಇನ್ನು ಇದಕ್ಕಾಗಿ ಕೆಟಿಎಫ್ ನೆರವು ಪಡೆದುಕೊಳ್ಳಲು ಇಲಾಖೆ ಉದ್ದೇಶಿಸಿದೆ. ಇನ್ನು ಬ್ಲಾಗರ್ಗಳನ್ನ ಈ ವೇದಿಕೆಯ ಮೂಲಕ ಆಹ್ವಾನಿಸಲಾಗುತ್ತದೆ. ಅವರು ವಿಡಿಯೋಗಳನ್ನ ಮಾಡಲು ಬೇಕಾದ ಪರಂಪರೆ ಇಲಾಖೆಯಿಂದ ಅನುಮತಿ ಕೊಡಿಸುವುದು, ವಾಸ್ತವ್ಯ ಹಾಗೂ ಪ್ರವೇಶಕ್ಕೆ ಬೇಕಾದ ವ್ಯವಸ್ಥೆಯನ್ನ ಪ್ರವಾಸೋದ್ಯಮ ಇಲಾಖೆಯು ಮಾಡಿಕೊಡಲಿದೆ. ಜುಲೈ 2ನೇ ವಾರದಲ್ಲಿ bloggers ಮೀಟ್ ಕಾರ್ಯಕ್ರಮ. ಸರ್ಕಾರದ ಹಿನ್ನೆಲೆ, ಇತಿಹಾಸ, ಪ್ರಾಮುಖ್ಯತೆ, ವಾಸ್ತುಶಿಲ್ಪದ ವಿಶೇಷತೆ, ಶಿಲ್ಪಗಳು ಮತ್ತು ಶಿಲ್ಪಿಗಳ ಬಗ್ಗೆ ಬೆಳಕು ಚೆಲ್ಲುವ ಕಿರುಚಿತ್ರ ಅಥವಾ ವಿಡಿಯೋ ರೂಪಿಸಲು ಯೋಜಿಸಲಾಗಿದೆ. ವಿಶಿಷ್ಟ ಶಿಲ್ಪಕಲೆಯ ಸೊಬಗಿನ ಕಾರಣದಿಂದಾಗಿ ಆ ದೇವಾಲಯಕ್ಕೆ ಜಾಗತಿಕ ಮಾನ್ಯತೆ ಗಳಿಸಿದೆ. ಅಲ್ಲಿಗೆ ಜಾಗತಿಕವಾಗಿ ಪ್ರವಾಸಿಗರನ್ನ ಮತ್ತಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸೆಳೆಯುವುದು ಇಲಾಖೆಯ ಉದ್ದೇಶವಾಗಿದೆ. ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿರುವ ನಿಯಮಿತವಾಗಿ ಪ್ರವಾಸ ನಡೆಸುವ ಬ್ಲಾಗರ್ಗಳನ್ನ ಬಳಸಿಕೊಳ್ಳಲಾಗುವುದು. ಅವರು ಅವರವರ ಸಾಮಾಜಿಕ ಮಾಧ್ಯಮದ ವೇದಿಕೆಯಲ್ಲಿ ವಿಡಿಯೋ ಹಂಚಿಕೊಂಡ್ರೆ ಅನುಕೂಲವಾಗುತ್ತದೆ. ಅದಕ್ಕಾಗಿ ಜುಲೈ 2ನೇ ವಾರದಲ್ಲಿ bloggers ಮೀಟ್ ಕಾರ್ಯಕ್ರಮವನ್ನ ದೇಗುಲದಲ್ಲೇ ಆಯೋಜಿಸಲಾಗುವುದು. News desk, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.